ವೇದಿಕೆಗೆ ಬಂದು ಪರಮ ಪೂಜ್ಯರಿಂದ ಆಶೀರ್ವಾದ ಸ್ವೀಕರಿಸಿಕೊಳ್ತಾ ಇದ್ದೇನೆ. ಶ್ರೀ ಶಿವನ್ಗೌಡ್ ಅಯ್ಯನ್ಗೌಡ್ ಬರಾಬರ್ ಇವರು ತಮ್ಮ ದಂಪತಿ ಸಮೇತ ವೇದಿಕೆಗೆ ಬರಲು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಇಲ್ಲಿ ನಿಂಗನಗೌಡ ಭೀಮರಾಯಗೌಡ ಬಿರಾದಾರ್
ಹಲೋ, ಎಲ್ಲಾರು ಕೆಳಗ್ ಕೊಡ್ರಿ ಅಲ್ಲಿ.
ಇವರು ಸಾಕಿನ ಬೊಮ್ಮನ ಜೋಗಿ ಇವರು ಗುರುಕಾಣಿಕೆಗೆ ನನಗೆ 201 ರೂಪಾಯಿ ಕೊಡ್ತಾ ಇದ್ದಾರೆ. ತಬಲಾ ವಾದಕರಿಗೆ 100 ರೂಪಾಯಿ, ಆಮೇಲೆ ಲಕ್ಷ್ಮೀ ಗುಡಿ ಪೂಜಾರಿಗಳಿಗೆ 100 ರೂಪಾಯಿ ಅಂತಕ್ಕಂಥ ಕೊಡ್ತಾ ಇದ್ದಾರೆ. ಆ ಭಕ್ತಾದಿಗಳಿಗೆ ಕೂಡ ಭಗವಂತ ಸದಾಕಾಲ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡಿ ಅಂತ ಬೇಡ್ತಾ ಇದ್ದಾರೆ.
ಕೊಡು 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 ಕಟ್ಟಿ ಸರ್ ಸರ್ ಕಪ್ಪೆ ಕೊಡ್ಬೇಕು ಕೊಡು ಕೊಡು.
ನೆಯ್ಯಣ್ಣೆ ನೆಯ್ಯಣ್ಣೆ ಎಲ್ಲ ನಾ ಬಂದ್ರ ಆಡ್ತೀನಿ ನೆನಪಾಗ್ತದೆ. ನೆಯ್ಯಣ್ಣೆ ನೆಯ್ಯಣ್ಣೆ ಎಲ್ಲ ದೇವರಿಗೆಣ್ಣೆ, ದೇವರ ಮಲ್ಲಯ್ಯನ ಮೊದಲೆಣ್ಣೆ ಹಚ್ಚಿರೇ ನೆಯ್ಯಣ್ಣೆ. ಹಾಡು ಹಿಂದ.
ಮಹಾದಾಸೋಹ ಮಾಡಿರ್ತಕ್ಕಂಥ ಶ್ರೀ ಶಿವನ್ಗೌಡ್ ಅಯ್ಯನ್ಗೌಡ್ ಬಿರಾದಾರ್ ಸಾಕಿನ್ ಗಬ್ಸಾವಡ್ಗಿ ದಂಪತಿಗಳಿಗೆ ಪೂಜ್ಯರಿಂದ ಆಶೀರ್ವಚನ ನಡೀತಾ ಇದೆ. ಈ ಮಹಾದಾಸೋಹ ನಡೆಸಿಕೊಡ್ತಾ ಇರ್ತಕ್ಕಂಥ ಈ ದಂಪತಿಗಳಿಗೆ ಶ್ರೀ ಮಹಾಲಕ್ಷ್ಮಿ, ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲೆಂದು ಬೇಡ್ಕೊಳ್ತಾ ನಮ್ಮ ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವದ ಕಮಿಟಿಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನೆಯ್ಯಣ್ಣೆ ನೆಯ್ಯಣ್ಣೆ ಎಲ್ಲ ದೇವರಿಗೆಣ್ಣೆ, ದೇವರ ಮಲ್ಲಯ್ಯನ ಮೊದಲೆಣ್ಣೆ ಹಚ್ಚಿರೇ ನೆಯ್ಯಣ್ಣೆ, ದೇವರ ಮಲ್ಲಯ್ಯನ ಮೊದಲೆಣ್ಣೆ ಹಚ್ಚಿರೇ ನೆಯ್ಯಣ್ಣೆ. ಬಾಲಾಗೆಣ್ಣ ಇದೊಂದು ಹಾಡ ನಿಂದ್ರಿ. ಬಾಲಾಗೆಣ್ಣ ಚಟಲೆ ಬಾಗಲಿಗೆ ಬಿಸಲ ಬಂದ, ಬಾಗಲಿಗೆ ಎಣ್ಣ ಚಟಲೆ ಬಾಗಲಿಗೆ ಬಿಸಿಲು ಬಂದ, ಬಾಲಿ ನಿನ್ನ ಮನೆಗೆ ಸಸಿ ಬಂದ, ನಿಮ್ಮ ಶಿವಗಾನ ಎಣ್ಣೆ, ಬಾಲಿ ನಿನ್ನ ಮನೆಗೆ ಸಸಿ ಬಂದ, ನಮ ಶಿವಗಾನ ಎಣ್ಣೆ,
ಬಾಲಿ ನಿನ್ನ ಮನೆಗೆ ಸಸಿ ಬಂದ ನಮ ಶಿವಗಾನ ಎಣ್ಣೆ, ಮಾಲಿ ನಿನ್ನ ಮನೆಗೆ ಸಸಿ ಬಂದ ನಮ ಶಿವಗಾನ ಎಣ್ಣೆ.
ಬಾಲಿನೇ ನಿನ್ನ ಮನೆಗೆ ಸಸಿ ಬಂದು ನಡೆವಾಗ, ಬಾಲಿನೇ ನಿನ್ನ ಮನೆಗೆ ಸಸಿ ಬಂದು ನಡೆವಾಗ, ನಾಲ ತೋಟದ ಎಲಿ ಬಂದ ನಮ ಶಿವಗಾನ ಎಣ್ಣೆ, ನಾಲ ತೋಟದ ಎಲಿ ಬಂದ ಹರ ನಮ ಶಿವಗಾನಯ್ಯಣ್ಣೆ.
ಮಾಲ ತೋಟದ ಎಲಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ. ನಾಲ ತೋಟದ ಎಲಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ.
ಕಂದಾಗೆಣ್ಣ ಚಟಲೆ ಅಂಗಳಕ ಬಿಸಿಲು ಬಂದ. ಕಂದಾಗೆಣ್ಣ ಚಟಲೆ ಅಂಗಳಕ ಬಿಸಿಲು ಬಂದ. ರಮ್ಮಿ ನಿನ್ನ ಮನೆಗೆ ಸಸಿ ಬಂದ ಹರ ನಮ ಶಿವಗಾನಯ್ಯಣ್ಣೆ. ರಮ್ಮಿ ನಿನ್ನ ಮನೆಗೆ ಸಸಿ ಬಂದ ಹರ ನಮ ಶಿವಗಾನಯ್ಯಣ್ಣೆ.
ರಂಬಿ ನಿನ ಮನಿಗೆ ಸೊಸಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ. ರಂಬಿ ನಿನ ಮನಿಗೆ ಸೊಸಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ.
ರಂಬಿನೇ ನಿನ್ನ ಮನೆಗೆ ಸಸಿ ಬಂದು ನಡೆವಾಗ. ರಂಬಿನೇ ನಿನ್ನ ಮನೆಗೆ ಸಸಿ ಬಂದು ನಡೆವಾಗ. ಎಂಬ ತೋಟದ ಎಲಿ ಬಂದ ಹರ ನಮ ಶಿವಗಾನಯ್ಯಣ್ಣೆ. ಎಂಬ ತೋಟದ ಎಲಿ ಬಂದ ಹರ ನಮ ಶಿವಗಾನಯ್ಯಣ್ಣೆ.
ಎಂಬ ತೋಟದ ಎಲಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ. ಎಂಬ ತೋಟದ ಎಲಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ.
ಎದ್ದೇನೆ ನಮ್ಮವ್ವ ಬಿದ್ದೇನೆ ನಿನ ಕಾಲ, ಎದ್ದೇನೆ ನಮ್ಮವ್ವ ಬಿದ್ದೇನೆ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ ಅವ್ವ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತ ಬರುತ್ತಾವ, ಇದ್ದಲ್ಲಿಗೆ ಮಾತ ಬರುತ್ತಾವ. ಎದ್ದೇನೆ ನಮ್ಮವ್ವ ಬಿದ್ದೇನೆ ನಿನ ಕಾಲ, ಎದ್ದೇನೆ ನಮ್ಮವ್ವ ಬಿದ್ದೇನೆ ನಿನ ಕಾಲ, ಖಡ್ಗವಿಲ್ಲದ ಕೈಯ ಕರುಣವಿಲ್ಲದ ರಾಯ, ಹಡೆದವನಿಲ್ಲದ ತವರಿಗೆ, ಹಡೆದವನಿಲ್ಲದ ತವರಿಗೆ ಹೋದರೆ ಒಡಿಯಾಗ ವಾಸ್ತಿ ಉಳಿದಂಗ ಅವ್ವ, ಒಡಿದಾಗ ವಾಸ್ತಿ ಉಳಿದಂಗ ಅವ್ವ.
ಎದ್ದೇನೆ ನಮ್ಮವ್ವ ಬಿದ್ದೇನೆ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತಾ ಬರುತ್ತಾವ. ಹಾಲು ಸೊರೆ ಜೋಕೆ ತೂಗು ತೊಟ್ಟಿಲ ಜೋಕೆ, ಹಡೆದವ ನಿನ್ನ ಮನೆ ಬಾಲು ಜೋಕೆ, ಹಡೆದವ ನಿನ್ನ ಮನೆ ಬಾಲು ಜೋಕೆ. ದೇವರಿಗೆ ಹೋಗಿ ಬರುತ್ತೀನಿ ಅವ್ವ, ದೇವರಿಗೆ ಹೋಗಿ ಬರುತ್ತೀನಿ. ಎದ್ದೇನೆ ನಮ್ಮವ್ವ ಬಿದ್ದೇನೆ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ಹಂಪಿಯ ವಿರೂಪಾಕ್ಷ, ಹಂಪಿಯ ವಿರೂಪಾಕ್ಷ ಗಂಡ ಕೊಡಲೆನಗೆ, ಹಂಪಿಯ ವಿರೂಪಾಕ್ಷ ಗಂಡ ಕೊಡಲೆನಗೆ, ಚೆಂಡುವಿನಂತ ಚೆಲುವಾನ.
ಹಲೋ ಹಲೋ, ಅವರ ಎಣ್ಣೆ ಹಾಡು ಸ್ಟಾರ್ಟ್ ಮಾಡ್ರಿ, ಎಣ್ಣೆದು ಸ್ಟಾರ್ಟ್ ಮಾಡ್ರಿ. ಈ ನೀವು ಹಿಂದೆ ಕುಂತರು ಕೆಳಗ್ ಕೂಡ್ರಿ, ನೀವು ಬರ್ಬಾರ್ರಿ, ಅವ್ರ ಮುತ್ತೈದೆಯರು ಮಾಡ್ತಾರ, ನೀವೆಲ್ಲ ಕೂಡ್ರಿ ಕೆಳಗ. ನಿಮಗೂ ಅವ್ರು ಮಾಡ್ತಾರ ಮುತ್ತೈದೆಯರೇ. ಅವರ ಎಣ್ಣೆ ಸ್ಟಾರ್ಟ್ ಮಾಡ್ರಿ. ಅವರ ಹಿಂದೆ ಬರ್ರಿ, ಹಿಂದೆ ಬರ್ಬರ್ರಿ, ಹಿಂದೆ ಬರ್ರಿ, ನೀವು ಹಿಂದೆ ಬರ್ಬರ್ರಿ. ಹಾ, ನೀವು ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂದ್ರಿ. ಕಿವಿಗೆ ಒಂದ್ಸಲ, ತಲೆಗೆ ಐದ್ ಸಲ. ಅವರ ಸ್ಟಾರ್ಟ್ ಮಾಡ್ರಿ. ಮತ್ತೆ ತಲೆ ಮೇಲೆ ಎಣ್ಣೆ ಐತಲ್ರಿ, ಇರ್ಲಿ ಬಿಡ್ರಿ, ಅಷ್ಟೇ ಇರ್ಲಿ, ಅಷ್ಟೇ ಹಿಂದಕ್ಕೆ ಸರಿ.
ಬೆಳ್ಳಿಯ ಬಟಲಾಗ ಒಳ್ಳೆಣ್ಣೆ ತಕ್ಕೊಂಡು ನೆಲ್ಲೇರೊಂದೈವಾರ, ಬೆಳ್ಳಿಯ ಬಟಲಾಗ ಒಳ್ಳೆಣ್ಣೆ ತಕ್ಕೊಂಡು ನೆಲ್ಲೇರೊಂದೈವಾರ, ನೆಲ್ಲೇರೊಂದೈವಾರು ನೆರೆದ ಮುತ್ತೈದೇರು ನೆಯ್ಯನ್ನಿಡಲು ಬನ್ನೀರೇ.
ಹಾ.
ನೆಲ್ಲೇರೊಂದೈವಾರು ನೆರೆದ ಮುತ್ತೈದೇರು ನೆಯ್ಯನ್ನಿಡಲು ಬನ್ನೀರೇ.
ನೈಯನ್ನೇ ನೈ ಚುಟಿಗೆ ಬಾಕಲಿಗೆ ಬಿಸಿಲು ಬಂದ, ನಲ್ವತ್ತೋಟದ ಎಲಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ನಲ್ವತ್ತೋಟದ ಎಲಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ನಲ್ವತ್ತ ತೋಟದ ಎಲಿ ಬಂದು ಮಲ್ಲಮ್ಮ, ನಾರಿ ನಿನ್ನ ಮನೆಗೆ ಸೊಸಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ನಾರಿ ನಿನ್ನ ಮನೆಗೆ ಸೊಸಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ನೈಯಣ್ಣೆ ನೈ ಚುಟಿಗೆ ಬಾಕಲಿಗೆ ಬಿಸಿಲು ಬಂದ, ಅರವತ್ತಾಟದ ಎಲಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ. ಅರವತ್ತಾಟದ ಎಲಿ ಬಂದ, ಹರ ಹರ ನಮ ಶಿವಗ ನೈಯಣ್ಣೆ.
60 ತೋಟದ ಎಲಿ ಬಂದು ಪದ್ಮಾವತಿ, ಹರದಿ ನಿನ್ನ ಮನೆಗೆ ಸೊಸಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ. ಹರದಿ ನಿನ್ನ ಮನೆಗೆ ಸೊಸಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ. ನೀರಿಲ್ಲದಂಗಳಕ ನೀರ್ಯಾಕ ಚೆಲ್ಯಾರ, ನೀರಿಲ್ಲದಂಗಳಕ ನೀರ್ಯಾಕ ಚೆಲ್ಯಾರ. ಊರಿಗೆ ದೊಡ್ಡವರ ಮಗಳಿಗೆ ಹರ ಹರ ನಮ ಶಿವಗ ನಯ್ಯಣ್ಣೆ. ಊರಿಗೆ ದೊಡ್ಡವರ ಮಗಳಿಗೆ ಹರ ಹರ ನಮ ಶಿವಗ ನಯ್ಯಣ್ಣೆ. ನಯ್ಯಣ್ಣೆ ನೈ ಚುಟಿಗೆ ಬಾಕಲಿಗೆ ಬಿಸಿಲು ಬಂದ, ಮೂವತ್ತಾಟದ ಎಲಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ. ಮೂವತ್ತಾಟದ ಎಲಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ. ಮೂವತ್ತ ತೋಟದ ಎಲಿ ಬಂದು ಪದ್ಮಾವತಿ, ಮೇಟ್ರಿ ನಿನ್ನ ಮನೆಗೆ ಸೊಸಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ. ಮೇಟ್ರಿ ನಿನ್ನ ಮನೆಗೆ ಸೊಸಿ ಬಂದ ಹರ ಹರ ನಮ ಶಿವಗ ನಯ್ಯಣ್ಣೆ. ಕೆಸರಿಲ್ಲ ದಂಗಳಕ ಕೆಸರ್ಯಾಕ ಆಗ್ಯಾವ, ಕೆಸರಿಲ್ಲ ದಂಗಳಕ ಕೆಸರ್ಯಾಕ ಆಗ್ಯಾವ. ಹೆಸರಿಗೆ ದೊಡ್ಡವರ ಮಗಳಿಗೆ ಹರ ಹರ ನಮ ಶಿವಗ ನಯ್ಯಣ್ಣೆ. ಹೆಸರಿಗೆ ದೊಡ್ಡವರ ಮಗಳಿಗೆ ಹರ ಹರ ನಮ ಶಿವಗ ನಯ್ಯಣ್ಣೆ. ಮದವಿಯ ಮಾಡಿದರ ಮಲ್ಲ ಮಗ, ಮದವಿಯ ಮಾಡಿದರ, ಮದವಿಯ ಮಾಡಿದರ ಮಲ್ಲ ಮಗ, ಮದವಿಯ ಮಾಡಿದರ. ಮದವಿಯ ಮಾಡಿದರು ಕಲ್ಯಾಣ ಪುರದೋಳು, ಮದವಿಯ ಮಾಡಿದರು ಕಲ್ಯಾಣ ಪುರದೋಳು ಅಮರಗಳ ಗಡು ಸಮರಕ್ಷ ದಿನದಲ್ಲಿ ಮದವಿಯ ಮಾಡಿದರ. ಮಲ್ಲ ಮಗ ಮದವಿಯ ಮಾಡಿದರ. ಬಸವಯ್ಯ ಬಂಡಿ ಹೂಡಿ ನಾವು ನೀ ಬನದವರು. ಬಸವಯ್ಯ ಬಂಡಿ ಹೂಡಿ ನಾವು ನೀ ಬಣದವರು. ಅಮರಗಳ ಗಡು ಸಮರಕ್ಷ ದಿನದಲ್ಲಿ ಮದವಿಯ ಮಾಡಿದರ. ಮಲ್ಲ ಮಗ ಮದವಿಯ ಮಾಡಿದರ. ಕರಕ ಕಂಕಣ ಕಟ್ಟಿ ಶಿರಕ ಬಾಸಿಂಗ ಧರಸಿ. ಕರಕ ಕಂಕಣ ಕಟ್ಟಿ ಶಿರಕ ಬಾಸಿಂಗ ಧರಸಿ. ಮಾಲಮ್ಮ ಮದಿ ಮಗಳು ಪರಮರಡಿ ಪಾತಿ ದೇವ ಮದವಿಯ ಮಾಡಿದರ. ಮಲ್ಲ ಮಗ ಮದವಿಯ ಮಾಡಿದರ. ಪಾರ್ವತಿ ಸುರಗಿಯ ಸುತ್ತಿ ಪರಮಾತ್ಮ ದಾರಿ ಎರೆದು. ಪಾರ್ವತಿ ಸುರಗಿಯ ಸುತ್ತಿ ಪರಮಾತ್ಮ ದಾರಿ ಎರೆದು. ವಿಷ್ಣು ಬ್ರಹ್ಮ ಬಂದು ಅಕ್ಕಿ ಕಾಳ ಹಾಕಿದರು. ಮದವಿಯ ಮಾಡಿದರ. ಮಲ್ಲ ಮಗ ಮದವಿಯ ಮಾಡಿದರ.
ಇಲ್ಲಿ ಬಸವರಾಜ್ ನಾನಾಗೌಡ ಕಡಕೋಳು ಸಾಕಿನ ಸಿಂದಗಿ ಇವರು ಗುರುಕಾಣಿಕೆಗೆ 101 ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೇನೆ ಮಲ್ಲಮ್ಮನ ಮದುವೆಗೆ ಆಯೇರಿ ಕೊಟ್ಟಿರ್ತಕ್ಕಂಥವ್ರು ಶ್ರೀ RH Biradar ಅಧ್ಯಕ್ಷರು, ಪ್ರೌಢಶಾಲಾ ಶಿಕ್ಷಕರ ಸಂಘ ಸಿಂದಗಿ, ಇವರು 200 ರೂಪಾಯಿ ಕೊಡ್ತಾ ಇದ್ದಾರೆ.
ಮಲ್ಲಮ್ಮನ ಕುಂತಿರು ಜನರೆಲ್ಲ ಚೀತಿಟ ಕೇಳಾರಿ, ಕುಂತಿರು ಜನರೆಲ್ಲ ಚೀತಿಟ ಕೇಳಾರಿ, ಮಲ್ಲಮ್ಮನ ಕೀರುತಿ ಸಾರುವೆ ಶಿವಾಯ್, ಮಲ್ಲಮ್ಮನ ಕೀರುತಿ ಸಾರುವೆ ಶಿವ. ಕೂತಿರು ಜನರೆಲ್ಲ ಚೀತಿಟ ಕೇಳಾರಿ, ಕೂತಿರು ಜನರೆಲ್ಲ ಚೀತಿಟ ಕೇಳಾರಿ, ಮಲ್ಲಮ್ಮನ ಕೀರುತಿ ಸಾರುವೆ ಶಿವ, ಮಲ್ಲಮ್ಮನ ಕೀರುತಿ ಸಾರುವೆ ಶಿವ.
ಇಲ್ಲ, ನೀವೇ ಹಾಡ್ರಿ.
ಹಾಡ್ರಿ.
ಯಾರು?
ಹಲೋ.
ಇಲ್ಲಿ ಪ್ರಭುಗೌಡ ಬಿರಾದರ್ ಸಾಕಿನ ಗವಸಾವಳಿಗೆ ಇವರು ಗುರುಕಾಣಿಕೆಗೆ ಅಂದ್ರೆ ನನಗೆ 201 ರೂಪಾಯಿ ಕೊಡ್ತಾ ಇದ್ದಾರೆ. ತಬಲವಾದಕರಿಗೆ 100 ರೂಪಾಯಿ, ಹಾರ್ಮೋನಿಯಂ ಗವಾಯಿಗಳಿಗೆ 100 ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೇನೆ RH Biradar ಅಧ್ಯಕ್ಷರು, ಪ್ರೌಢಶಾಲಾ ಶಿಕ್ಷಕರ ಸಂಘ, ಅವರು ಗುರುಕಾಣಿಕೆಗೆ ನನಗೆ 201 ರೂಪಾಯಿ ಕೊಡ್ತಾ ಇದ್ದಾರೆ. ತಬಲಾ ವಾದಕರಿಗೆ 101 ರೂಪಾಯಿ, ಗವಾಯಿಗಳಿಗೆ 101 ರೂಪಾಯಿ, ಹಾಗೇನೆ ಲಕ್ಷ್ಮೀ ಗುಡಿ ಪೂಜಾರಿ ಅವರಿಗೂ ಕೂಡ 101 ರೂಪಾಯಿ ಅಂತಕ್ಕಂಥ ಕೊಡ್ತಾ ಇದ್ದಾರೆ. ಆ ಎಲ್ಲ ದಾನಿಗಳಿಗೆ ಭಗವಂತ ಸದಾಕಾಲ ಅವರ ಮನೆತನಕ್ಕೆ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿ ತಗೊಂಡು ಕೇಳ್ತಾ ಇದ್ದೀನಿ. ಜರ ಫಾಸ್ಟ್ ಮಾಡ್ರಿ.
ಕೈಯಲ್ಲಿ ಹಿಡ್ಕೊಂಡ, ಕೈಯಲ್ಲಿ ಹಿಡ್ಕೊಂಡ, ಸಿರಸೈಲ ಮಲ್ಲಯ್ಯ ಬಂದ. ಕೈಯಲ್ಲಿ ಹಿಡ್ಕೊಂಡ, ಶ್ರೀಶೈಲ ಮಲ್ಲಯ್ಯ ಬಂದ.
ಹಲೋ ಹಲೋ, ಹಾ, ಎರಡು. ಹಲೋ.